ಕುಂತವ್ರಿಗೆಲ್ಲ ಇನ್ನೊಂದು ಮಾತನ್ನು ಹೇಳ್ತೀನಿ. ಸಂಸಾರ ನಾವು ಹೆಂಗೆ ಮಾಡ್ಬೇಕು ಅಥವಾ ಸಂಸಾರದಲ್ಲಿ ನಾವು ಹೆಂಗಿರ್ಬೇಕು ಅನ್ನೋದು ಒಂದು ಎರಡು ಉದಾಹರಣೆ ಕೊಡ್ತೀನಿ. ಎಲ್ಲರೂ ಲಕ್ಷ ಕೊಟ್ಟು ಕೇಳ್ತೀರಿವ? ಹ್ಞೂ ಅಂದ್ರಲ್ಲೇ ಯಾಕೋ ಮಬ್ಬಾಗಿರಲ್ಲ ಯಾಕೆ? ಆ ನೋಡ್ರಿ, ಚಿಕ್ಕು ಹಣ್ಣು ನೋಡೇರಿ ನೋಡೇರಿ? ಚಿಕ್ಕು ಹಣ್ಣಕ್ಕೆ ಬೀಜ ಎಷ್ಟಿರ್ತಾವ ಗೊತ್ತೈತ್ರಿ? ಏನ್ ನಾಳೆ ನೋಡಿ ಬಂದು ಹೇಳ್ತೀರಿ? ನೋಡ್ರಿ, ಎಲ್ಲ ಹಣ್ಣುಗಳಲ್ಲಿ ಅತಿ ಸಿಹಿ ಆದಂತ ಹಣ್ಣಂದ್ರೆ ಚಿಕ್ಕು ಹಣ್ಣು, ಹೌದಿಲ್ಲ? ಮಾವಿನ ಹಣ್ಣು ಒಂದಿಷ್ಟು ಹುಳಿ ಇರಬಹುದು, ಆದ್ರೆ ಚಿಕ್ಕುನ ಯಾವಾಗ ಹುಳಿ ಇರೋದಿಲ್ಲ. ಚಿಕ್ಕ ಹಣ್ಣ, ಚಿಕ್ಕು ಹಣ್ಣ ಬಹಳ ಒಳ್ಳೆ ಹಣ್ಣು. ಪ್ರಪಂಚ ಮಾಡ್ಬೇಕು, ಪರಿವಾರ ಜೊತೆಗಿರಬೇಕು. ಬಡತನ ಇರಲಿ, ಸುಖ ಬರಲಿ, ದುಃಖ ಬರಲಿ, ಕೋಟಿಗಟ್ಟಲೆ ಇರಲಿ, ಕೂಲಿ ಮಾಡಿ ಬದುಕಲಿ. ಮನುಷ್ಯ ಈ ಜಗತ್ತಿನೊಳಗ ಒಬ್ಬನೇ ಬದುಕಲಿಕ್ಕೆ ಆಗೋದಿಲ್ಲ. ನಾಲ್ಕು ಜನರ ಜೊತೆಗೆ ಬಾಳುವಂತ ಈ ಸುಂದರವಾದಂಥ ಬದುಕಿನಲ್ಲಿ ಹೇಗಿರಬೇಕು ಅನ್ನೋದ್ರ ಜೊತೆಗೆ ಒಂದು ಮಾತನ್ನ ಹೇಳ್ತಾರೆ. ಚಿಕ್ಕು ಹಣ್ಣು ನೋಡಿರಲ್ಲ, ಆ ಚಿಕ್ಕು ಹಣ್ಣದ ನಡುವೆ ಒಂದು ಎರಡು ಮೂರು ಬೀಜ ಇರ್ತಾವ. ಆ ಬೀಜಗಳೆಲ್ಲ ನಡುವು ಅದಾವ, ಹೊರಗೆ ದಂಡಿಗೆ ಅದಾವು ಹೇಳ್ರಿ? ಬೀಜ ಮ್ಯಾಗ ಹತ್ಯಾವನ್ರಿ? ಎಲ್ಲದಾವು? ಚಿಕ್ಕು ಹಣ್ಣದ ಮಧ್ಯದಲ್ಲಿ ನಟ್ ನಡುವಂತಿರ ಹಳ್ಳ್ಯಾಗ ಚಿಕ್ಕು ಹಣ್ಣದ ಒಳಗ ಒಂದು ಮೂರು ಬೀಜ ಅದಾವ. ಅಕಸ್ಮಾತ್ ಆಗಿ ಹಣ್ಣು ನೀವು ಹರ್ಕೊಂಡು ಹಣ್ಣು ಅದ ಹಣ್ಣು ತಗೊಂಡು ಹಿಂಗೆ ಬಿಚ್ಚಿದಾಗ ಅದ್ರ ಒಳಗಿರುವಂತ ಬೀಜ ತೆಗಿಲಿಕ್ಕೆ ಬಹಳ ಕಷ್ಟ ಆಗೋದಿಲ್ಲ. ಹಿಂಗ ಹಣ್ಣು ಬಿಚ್ಚಿ ಅಳಗಾಡಿಸರ ಸಾಕು, ಪಳ ಬಳ ಅಂತ ಬೀಜ ಬೀಳ್ತಾವ. ಮತ್ತ ಆ ಬೀಜ ಹೆಂಗದಾವ ಹೇಳ್ರಿ? ಬೀಜ ಹೆಂಗದಾವ? ಹೆಂಗದಾವ? ಅದಕ್ಕೇನ್ರೆ ಹತ್ಯದನ್? ಚಿಕ್ಕು ಹಣ್ಣಿಂದ ಏನ್ರೆ ಸ್ವಲ್ಪ ಹತ್ಯದನ ಅದಕ್ಕ? ಮತ್ತ ದಂಡಿಗೆ ಅದಾವ, ನಡು ಅದಾವ? ನಡು ಅದಾವ. ಚಿಕ್ಕು ಹಣ್ಣದ ಮಧ್ಯದಲ್ಲೇ ಇದ್ದಾವ ಮೂರ್ ಎರಡು ಮೂರು ಬೀಜಗಳು. ಹಣ್ಣದ ಮಧ್ಯದಲ್ಲಿದ್ರು ಕೂಡ ಸ್ವಚ್ಛ ತೊಳೆದಂಗ ಅದಾವ. ಅವತ್ರ ಮೈಗ್ ಬೀಜಕ್ ಮೈಗೆ ಏನು ಹಚ್ಕೊಂಡಿಲ್ಲ, ಸ್ವಚ್ಛ ತೊಳೆದಂಗ ಅದಾವ. ಹಂಗ ಹೊಲ ಇರ್ಬೇಕು, ಮಕ್ಳ ಮರಿ ಇರ್ಬೇಕು, ಊರ್ ಕಾರ್ಬಾರ್ ಇರ್ಬೇಕು, ಮೊಮ್ಮಕ್ಳು ಮಕ್ಳು ಇರ್ಬೇಕು, ಕೋಟ್ಗಟ್ಲೆ ಆಸ್ತಿ ಇರ್ಬೇಕು, ಸುತ್ತಮುತ್ತ ಸಂಸಾರ ಇರ್ಬೇಕು, ಚಿಕ್ಕು ಹಣ್ಣಂಗ ತೊಳೆದಂಗ ಸ್ವಚ್ಛ ಮನಸ್ಸಿರ್ಬೇಕು. ಹಂಗ ಸಂಸಾರ ಮಾಡ್ಬೇಕು ಮನುಷ್ಯ. ಚಿಕ್ಕು ಹಣ್ಣು ನಡುವ ಬೀಜ ಇದ್ರು ಕೂಡ ಅವು ಏನೋ ಸ್ವಚ್ಛ ಮೈಗೆ ಹಚ್ಕೊಳ್ಳಾರ್ದಂಗ ಅದಾವಲ್ಲ. ಹಂಗ ಸಂಸಾರ ಮಧ್ಯದಲ್ಲೇ ನೀನಿರು, ಸುತ್ತಮುತ್ತ ಸಂಸಾರ ಇರ್ಲಿ, ಅದರ ಸ್ವಚ್ಛ ಮನಸ್ಸಿರ್ಲಿ, ಮನುಷ್ಯನ ನಿತ್ಯ ಭಗವಂತನ ನಾಮಸ್ಮರಣೆ ಇರ್ಲಿ. ಸಂಸಾರದಾಗ ಹೆಂಗಿರ್ಬೇಕು? ಚಿಕ್ಕು ಹಣ್ಣು ಬೀಜಿನ. ಇನ್ನು ಭಕ್ತಿ ಮಾರ್ಗದಾಗ ಹೆಂಗಿರ್ಬೇಕು? ಪರಮಾರ್ಥ. ಭಕ್ತಿ ಮಾರ್ಗದಾಗ ಹೆಂಗಿರ್ಬೇಕು? ಮಾವಿನಕಾಯಿ ಇದೆ ಏನಂತಾರ, ಮಾವಿನಕಾಯಿ ಗೊಪ್ಪ ಏನಂತಾರ ನಮ್ಮ ಉತ್ತರ ಕರ್ನಾಟಕ, ಮಾವಿನಕಾಯಿ ಬೀಜ ಗೊಟ್ಟ.
ಸ್ವಾಮೀಜಿ, ಸಂಸಾರದ ಹಂಗ ಚಿಕ್ಕು ಬೀಜ ಹಂಗ ನಡುವು ಇದ್ರು ಹಚ್ಕೋಬೇಡ್ರ ಅಂತ ಹೇಳ್ರಿ, ನಮ್ಗೆ ಚಲೋ ಅನಿಸ್ತು. ಭಕ್ತಿ ಮಾರ್ಗದಾಗ ಏ ತಂಗಿ ಏ ತಂಗಿ ಅದ ನಿನ್ನಿಂದ ಆಡಕ್ಕೆ ಅವ್ರೊಂದು ಏ ಬಸ್ಸು ಅಕ್ಕ ಅಂತ ಹಳ ಕಸ ಹೇಳು, ಪಟ್ನ ಹೇಳು ಕಸ್ಕೋರ ನೋಡು. ಸಂಸಾರದಲ್ಲಿ ಏನೂ ಹಚ್ಕೋಬಾರ್ದಂತ ನೀವು ಒಂದು ಚಿಕ್ಕು ಹಣ್ಣಿಂದ ಉದಾಹರಣೆ ಕೊಟ್ರೆ ಬೀಜ ನಿಜವಾಗ್ಲೂ ಆಗಿದೆ. ಅದ್ರ ಭಕ್ತಿ ಮಾರ್ಗದಲ್ಲಿ ನೀವು ಇದ್ದಾಗ ಮಾಯಿನ ಗೊಟ್ಟ ಅಂತ ಹೇಳ್ತೀರ ಅಥವಾ ಮಾಯಿನ ಗೊಪ್ಪದಂಗಿರ್ಬೇಕಂತ ಹೇಳ್ತಿರಲ್ಲ, ಈ ಹೆಂಗ್ ಸ್ವಾಮೀಜಿ? ಇದು ನಡುವ ಐತಿ, ಒಟ್ಟ ಹಚ್ಕೊಂಡಿಲ್ಲ. ಅದ ಮಾವಿನಕಾಯಿ ಬೀಜ ಐತ್ಲ, ಎಷ್ಟು ಚೀಪ್ರು ಸಹಿತ ಒಟ್ಟ ಅದು ಬಿಡಂಗಿಲ್ಲ. ಹೇಳ್ರಿ ನೋಡು, ನನ್ಗೊಂದ್ ಮಾತು ಹೇಳ್ರ, ಮಾವಿನಕಾಯಿ ಗೊಟ್ಟ ಐತ್ಲೆ, ಚೀಪಿ ಚೀಪಿ ಒಟ್ಟು ಇಷ್ಟು ಉಳಿಲಾರ್ದ ಪೂರ್ಣ ಸ್ವಚ್ಛ ಮಾಡಿದವ್ರು ಯಾರು ಅದ್ರ ಕೈ ಮ್ಯಾಗ ಮಾಡ್ರಿ, ಗೊತ್ತಾತ್ರಿ? ಎಷ್ಟು ಚೀಪ್ ಎಲ್ಲ ರಸ ತಗೊಂಡ್ರು ಸಹಿತ ಎಲ್ರ ಒಂದಿಷ್ಟು ಮೂಲಿಗೆ ಹತ್ತಿರದತಿವೇನ ಪೂರ್ಣ ಮುಗ್ಸಕ್ ಆಗಂಗಿಲ್ಲ. ಹಂಗ ನಾವು ಹಂಗ ನಾವು ವರ್ಷದಾಗ ಒಮ್ಮೆ ಸತ್ಸಂಗ ಮಾಡ್ಲಿ, ವಾರದ ಒಮ್ಮೆ ಪ್ರವಚನಕ್ಕೆ ಹೋಗ್ಲಿ, ಆರು ತಿಂಗಳಿಗೆ ಒಮ್ಮೆಗೆ ಗುರುಗಳ ಕಡೆ ಹೋದ್ರು ಸಹಿತ ಎಷ್ಟೇ ನಾವು ಸಂಸಾರದಲ್ಲಿದ್ರು ಸಹಿತ ಮಾವಿನ ಗೊಪ್ಪ ಐತಿಲ್ಲ, ಅದ್ರಲ್ಲಿರ್ತಕ್ಕಂಥ ಸಿಹಿ ರಸವನ್ನು ಎಲ್ಲ ಸ್ವಚ್ಛ ಮಾಡಕ್ ಬರಂಗಿಲ್ಲ. ಎಲ್ಲರ ಒಂದಿಟ್ಟು ಹತ್ಕೊಂಡಿರ್ತೈತಿಲ್ಲ. ಎಷ್ಟು ಸಂಸಾರದಾಗಿದ್ರು ಸಹಿತ ಆ ಭಗವಂತನ ಭಕ್ತಿ ಅನ್ನೋದು ಒಳಗೆ ಹತ್ತಿ ಇರ್ಬೇಕು ವಿನ ಒಟ್ಟ ಮುಗಿಬಾರ್ದು. ಗೊತ್ತಾಯ್ತಲ್ಲ? ಚಿಕ್ಕು ಬೀಜ ನಡುವೈತಿ, ಒಟ್ಟ ಹಚ್ಕೊಂಡಿಲ್ಲ. ಮಾವಿನ ಬೀಜ ಎಟ್ಟ ಸಿಪ್ಪಿರ ಸಹಿತ ಒಟ್ಟ ಮುಗುದಿಲ್ಲ. ಹಂಗ ಭಕ್ತಿ ಒಟ್ಟ ಮುಗುದಿರಬಾರದು. ಮತ್ತ್ ಸಂಸಾರ ಒಟ್ಟ ಇದ್ದು ಸಹಿತ ಹಚ್ಕೊಳ್ಳ ಅಂದಂಗಿರ್ಬೇಕು. ಇದನ್ನು ಬಿಟ್ಟಿರಬಾರದು, ಅದರ ಹಿಡಿದು ಹಿಡಿದಿರಬಾರದು. ಈ ರೀತಿ ಸಂಸಾರ ಮಾಡ್ಬೇಕಂತ.